ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿಯಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಜಾಥಾ ಮೂಲಕ ಬಟ್ಲಹಳ್ಳಿ ಬಸ್ ನಿಲ್ದಾಣದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಪರಾಧ ತಡೆಯಲು ಘೋಷವಾಕ್ಯಗಳು ಕೂಗಿದರು. ಅಪರಾಧ ತಡೆಯಲು ಸಾರ್ವಜನಿಕರಲ್ಲಿ ಹಾಗೂ ಮಕ್ಕಳ ಪೋಷಕರಲ್ಲಿ ಅರಿವು ಮೂಡಿಸಲು ಬಟ್ಲಹಳ್ಳಿ ಠಾಣೆಯ ಪಿಎಸ್ಐ ಪ್ರಕಾಶ್ ಮಾತನಾಡಿ, ದ್ವಿಚಕ್ರ ವಾಹನಗಳು ನಿಲ್ಲಿಸುವಾಗ ವಾಹನಕ್ಕೆ ಲಾಕ್ ಮಾಡಬೇಕು. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ವಾಹನ ಚಾಲನೆ ಮಾಡಿ ಅಪಘಾತವಾದರೆ ದಂಡ ತೆರಬೇಕಾಗುತ್ತದೆ. ಒಮ್ಮೊಮ್ಮೆ ಅಪಘಾತದಲ್ಲಿ ಅಂಗವಿಕಲವಾಗಬಹುದು ಅಥವಾ ಪ್ರಾಣ ಪಕ್ಷಿ ಹಾರಿ ಹೋಗಬಹುದು ಎಂದು ತಿಳಿಸಿದರಲ್ಲದೆ, ಪ್ರತಿಯೊಬ್ಬರು ವಾಹನ ಚಲಾಯಿಸುವಾಗ ತಪ್ಪದೇ ಹೆಲ್ಮೆಟ್ ಧರಿಸಬೇಕು ಎಂದು ಅನೇಕ ವಿಚಾರಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಎಎಸ್ಐ ಎಂ ಪಾಷಾ, ಮುಖ್ಯ ಪೇದೆ ಮುನ್ರಾಜು, ಪೇದೆ ಷಣ್ಮುಖ ಮತ್ತು ಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಸೇರಿದಂತೆ ಶಿಕ್ಷಕರ ವರ್ಗ ಹಾಗೂ ಸಿಬ್ಬಂದಿ, ವಿದ್ಯಾರ್ಥಿಗಳು ಹಾಜರಿದ್ದರು.
ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ಅವಸರವೇ, ಅವಸರವೇ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ಕಾನೂನು ಬಗ್ಗೆ ತಿಳಿಯಿರಿ. ಅವಸರ, ಅವಸರವೇ, ಅವಸರವೇ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ಕಾನೂನು ಬಗ್ಗೆ ತಿಳಿಯಿರಿ. ಅವಸರವೇ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ಕಾನೂನು ಬಗ್ಗೆ ತಿಳಿಯಿರಿ. ಕಾನೂನು ಬಗ್ಗೆ ತಿಳಿಯಿರಿ. ಹೆಲ್ಮೆಟ್ ಧರಿಸಿ. ಅವಸರವೇ, ಅವಸರವೇ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ.
ಕಾನೂನು ಬಗ್ಗೆ ತಿಳಿಯಿರಿ, ಅಪಾಯ ತಡೆಯಿರಿ. ಕಾನೂನು ಬಗ್ಗೆ ತಿಳಿಯಿರಿ, ಅಪಾಯ ತಡೆಯಿರಿ. ಅಪರಾಧ ಕಾನೂನು ಬಗ್ಗೆ ತಿಳಿಯಿರಿ, ಅಪರಾಧ ತಡೆಯಿರಿ.
ಅಪರಾಧ ತಡೆ ಮಾಸಾಚರಣೆ ಅಂತ ಅಂದ್ರೆ ಅಪರಾಧ ಹೇಗಾಗುತ್ತೆ, ಅದನ್ನು ಹ್ಯಾಕ್ ತಡೆಗಟ್ಟಬೇಕು ಅಂತ.
ಯಾಕಂದರೆ ನಮ್ಮ ಬೇಜವಾಬ್ದಾರಿತನ ಮತ್ತು ನಮ್ಮ ವಿದ್ಯಾಭ್ಯಾಸ ಇಲ್ಲದಿರೋದ್ರಿಂದ ಅಪರಾಧಗಳು ನಡೀತಾ ಇದೆ. ಒಂದನೇದಾಗಿ ಮನೆ ಕಳ್ಳತನ ಆಗ್ತಾ ಇದೆ, ಬೈಕ್ ಕಳ್ಳತನ ಆಗಿದೆ, ಸೈಬರ್ ಕಳ್ಳತನ ಆಗ್ತದೆ. ನಿಮ್ಮಲ್ಲಿ ಒಂದು ಜಾಗೃತಿ ಮೂಡಿಸೋಕ್ಕೆ ಒಂದು ಅಪರಾಧ ತಡೆ ಮಾಸ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ನಾವೇನು ಮಾಡೋದು, ಪ್ರತಿದಿನ ನಮ್ಮ ಹಿರಿಯರು, ನಮ್ಮ ಮನೆ ಅಣ್ಣ ತಮ್ಮಂದರು, ದೊಡ್ಡವರು, ತಂದೆ, ಅಕ್ಕ, ಚಿಕ್ಕಪ್ಪ, ದೊಡ್ಡಪ್ಪ ಅವರೆಲ್ಲ ಏನು ಮಾಡ್ತಾರೆ, ಬೈಕ್ ತಗೊಂತಾರೆ. ಬೈಕ್ ತಗೊಂಡು ಅದಕ್ಕೆ ಹೋಗ್ತಾರೆ, ಪೇಟೆಗೆ ಹೋಗ್ತಾರೆ. ಏನೋ ಒಂದು ವಸ್ತು ಪರ್ಚೇಸ್ ಮಾಡಬೇಕು, ಖರೀದಿ ಮಾಡಬೇಕು, ಅಂಗಡಿ ಹತ್ರ ಬಿಡ್ತಾರೆ, ಲಾಕ್ ಮಾಡೋದಿಲ್ಲ, ಅದೇ ಥರ ಹೊರಟೋಗ್ತಾರೆ, ಲಾಕ್ ಮಾಡಲ್ಲ. ಆ ಲಾಕ್ ಮಾಡೋ ಕಳ್ಳರು ಹೊಂಚು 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 ಮಾಡ್ತಾ ಇರ್ತಾರೆ. ಯಾವಾಗ ಲಾಕ್ ಮಾಡಿಲ್ವೋ ಆ ಬೈಕ್ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡೋಗಿ ಅದನ್ನು ಒಂದು 5,000ನೋ 2,000ನೋ 3,000ಕ್ಕೋ ಕೊಟ್ಬಿಡ್ತಾರೆ, ನಾಳೆ ರೆಕಾರ್ಡ್ಸ್ ಕೊಡ್ತೀರಿ ಅಂತ. ಅದೊಂದು ಅಪರಾಧ ಆಗ್ತಿದೆ, ಕಳ್ತನ ಆಗ್ತಿದೆ. ನೀವು ಜಾಗೃತರಾಗಬೇಕು. ತಂದೆ ತಾಯಿಗೆ, ತಂದೆ ಅಕ್ಕ ಅಣ್ಣ ತಮ್ಮನಿಗೆ ಹೇಳ್ಬೇಕು, ಈ ಥರ ಕಳ್ತನ ಆಗ್ತಾಯಿದೆ, ನೀವು ಬೈಕ್ ಲಾಕ್ ಮಾಡಿ, ವೀಲ್ ಲಾಕ್ ಮಾಡಿ, ಅದೆಲ್ಲ ಹೇಳ್ಬೇಕು ಅವ್ರಿಗೆ. ಆಮೇಲೆ ಮನೆ ಕಳ್ತನ, ಮನೆ ಬೀಗ ಹಾಕ್ತೀರಿ, ಮನೆ ಎಲ್ಲ ಮದುವೆಗೆ ಹೋಗ್ತೀರಾ, ಸಮಾರಂಭಕ್ಕೆ ಹೋಗ್ತೀರಾ, ಇನ್ನೇನಕ್ಕೆ ಹೋಗ್ತೀರಾ, ಮನೆ ಮುಂದೆ ಡೋರ್ ಲಾಕ್ ಹಾಕ್ಬೇಕು. ನೀವೇನು ಮಾಡ್ತೀರಾ, ಬರೀ ಬೀಗ ಹಾಕ್ತೀರಾ. ಹಳೆ ಕಾಲದ ಬೀಗ ಹಾಕ್ಬಿಟ್ರೆ ನೀವು ಕಳ್ಳರಿಗೆ ಆಹ್ವಾನ ಕೊಟ್ಟಂಗೆ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಕಳ್ತನ ಮಾಡ್ಕೊಂಡು ಹೋಗಿ, ಆ ಥರ ಮಾಡಬಾರ್ದು. ಬೀಗ ಹಾಕ್ಬಾರ್ದು, ಡೋರ್ ಲಾಕ್ ಹಾಕ್ಬೇಕು. ಲಾಕ್ ಹಾಕ್ಬೇಕು, ಅಕ್ಕಪಕ್ಕ ತಿಳಿಸ್ಬೇಕು, ಪೊಲೀಸ್ಗೂ ಇನ್ಫಾರ್ಮ್ ಮಾಡಬೇಕು. ನಮ್ಮ ಹತ್ರ LHMS ಅಂತ ಒಂದು ಆ್ಯಪ್ ಇದೆ. ಅದರಿಂದ ನಿಮಗೆ ಕ್ಯಾಮ್ರಾ ಕೊಡ್ತೀವಿ. ಆ ಕ್ಯಾಮ್ರಾದಿಂದ ನಮಗೆ ಅಲಾರ್ಮ್, ಕಳ್ಳರು ಬಂದ್ರೆ ಮನೆ ಬಾಗಿಲು ಹೊಡೆದ ತಕ್ಷಣ ನಮಗೆ ಅಲಾರ್ಮ್ ಆಗುತ್ತೆ. ಆ ಕಳ್ಳರು ಹಿಡಿಯೋದು ಈಸಿ ಆಗುತ್ತೆ. ಕಳ್ಳರನ್ನ ನಾವು ಹಿಡಿದು ನಿಮ್ಮ ಕಳ್ಳತನ ಆಗಲಿಕ್ಕೆ ನಾವು ಅಪರಾಧ ತಡೆ ಮಾಡ್ತೀವಿ. ಅದೇ ರೀತಿ ನಿಮಗೆ ಈಗ ಏನಾದರೂ ಒಂದು ಅಪರಾಧ ನಡೀತಾ ಇರ್ತದೆ, ರಸ್ತೆಯಲ್ಲಿ ಯಾರೋ ಗಲಾಟೆ ಮಾಡೋದಾಗ್ಲಿ, ಒಬ್ಬ ಕಳ್ಳ ಆಗ್ಲಿ, ಒಬ್ಬ ಅನುಮಾನಾಸ್ಪದ ವ್ಯಕ್ತಿಗಳಾಗ್ಲಿ ಬಂದು ಏನೋ ಒಂದು ನ್ಯೂಸೆನ್ಸ್ ಮಾಡ್ತಾ ಇರ್ತಾರೆ. ಆಗ ನೀವು 112 ಫೋನ್ ಮಾಡ್ಬೋದು. 112 ಫೋನ್ ಮಾಡಿದ್ರೆ ವಿತಿನ್ 20 ಮಿನಿಟ್ಸ್ ಅಲ್ಲಿ ಅಲ್ಲಿ ಬರ್ತಾರೆ, ಅಪರಾಧನ ತಡಿಬಹುದು. ಅದೇ ರೀತಿ ಮತ್ತೆ ಸೈಬರ್ crime ಜಾಸ್ತಿ ಆಗ್ತಾ ಇದೆ. ನಿಮಗೆ ವಂಚನೆ ಮಾಡ್ತಾ ಇದ್ದಾರೆ ಆನ್ಲೈನ್. ಯಾಕಂದ್ರೆ ನಿಮಗೆ ಲಾಟ್ರಿ ಹೊಡೆದಿದೆ, ಕಾರ್ ಬಂದಿದೆ, ಬೈಕ್ ಬಂದಿದೆ, ಇಲ್ಲ ನಿಮ್ಗೆ ಯಾವ್ದೋ ಇದು ಕೊಡಿ, OTP ಕೊಡಿ ಅಂತ. ನೀವು OTP press ಮಾಡಿದ್ರೆ ಸಾಕು, ಒಂದು ನಂಬರ್ OTP number ಹೇಳಿದ್ರೆ ನಿಮ್ಮ ಖಾತೆಯಲ್ಲಿ, ನಿಮ್ಮ ಖಾತೆ ಅಂದ್ರೆ ನಿಮ್ಮ ಹಿರಿಯರು, ನಿಮ್ಮ ಅಣ್ಣ ಆಗ್ಬೋದು, ನಿಮ್ಮ ತಂದೆ ಆಗ್ಬೋದು, ನಿಮ್ಮ ತಾಯಿ ಆಗ್ಬೋದು, ಯಾರಾದ್ರೂ ನಾಗರಿಕರು, ಅವ್ರಿಗೆ ಅಕೌಂಟ್ ಎಲ್ಲ ಖಾಲಿ ಆಗ್ತೈತೆ. ಖಾಲಿಯಾಗಿ ಅದೊಂದು ದೊಡ್ಡ ಇದಾಗ್ತದೆ. ಆ ವೇಳೆಯಲ್ಲಿ ವಿತಿನ್ ಒನ್ ಅವರಲ್ಲಿ ಏನ್ ಮಾಡಬೇಕು? 1930 ಕಾಲ್ ಮಾಡಿದ್ರೆ ಗೋಲ್ಡನ್ ಟೈಮ್ 1 ಅವರಲ್ಲಿ ಆ ದುಡ್ಡು ವಾಪಸ್ ಬರುತ್ತೆ. ಆ ಟೈಮ್ ಮೀರೋಗಿದೆ ಅಂದ್ರೆ ದುಡ್ಡು ಬರೋದಿಲ್ಲ. ಆ ಟೈಮಲ್ಲಿ ಫ್ರೀಸ್ ಮಾಡ್ತೀವಿ. 1 ಅವರಲ್ಲಿ ಆ ಬೇರೆ ಅಕೌಂಟ್ ಹೋಗಿ ಫ್ರೀಸ್ ಮಾಡಿ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಮಾಡೋಕ್ಕೆ ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಇಂದ ವಾಪಸ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಮತ್ತೆ ಈ ಗಂಡು ಮಕ್ಕಳು 18 ವರ್ಷ ಆಗಿರೋದಿಲ್ಲ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಈಗ ಬೈಕ್ ತಗೊಂತಾರೆ, 18 ವರ್ಷ ಆಗಿರಲ್ಲ, DL ಇರೋದಿಲ್ಲ, ಚಾಲನಾ ಪರವಾನಗಿ ಇರೋದಿಲ್ಲ ಅವರಿಗೆ. ಏನ್ ಮಾಡ್ತಾರೆ? ಸಿಕ್ಕಾಪಟ್ಟೆ ಓಡಾಡ್ತಾರೆ, ಆಕ್ಸಿಡೆಂಟ್ ಆಗುತ್ತೆ, ಅಂಗವಿಕಲ ಆಗ್ತೀರಾ, ಪ್ರಾಣ ಹೋಗ್ತದೆ, ದೊಡ್ಡವರಿಗೆಲ್ಲ ಸಮಸ್ಯೆ ಆಗುತ್ತೆ. ಮತ್ತೆ ನಿಮ್ಮ ತಂದೆ ನಿಮಗೆ ಬೈಕ್ ಕೊಡ್ತೀರಿ, ಯಾವುದೋ ಒಂದು ಆಕ್ಸಿಡೆಂಟ್ ಆಯಿತು, ಪೆನಾಲ್ಟಿ ಆಗ್ತೀರಿ, ಫೈನ್ ಹಾಕ್ತೀರಿ. ನಿಮ್ಮ ತಂದೆಗೆ 25,000 ದಂಡ ಮತ್ತೆ ಜೈಲು ಎರಡೂ ಆಗುತ್ತೆ. ಪೇರೆಂಟ್ಸ್ ಯಾರು ನಿಮ್ಗೆ ಬೈಕ್ ಕೊಡ್ತಾರೋ ಅವ್ರಿಗೆ ದಂಡನೂ ಆಗ್ತೈತೆ, ಜೈಲು ಆಗ್ತೈತೆ. ಆ ಥರ ಆಗ್ಬೇಕಾ ನಮ್ಗೆ? ಬೇಡ ಅಲ್ವಾ? ನೀವು ಅವೇರ್ನೆಸ್ ಮಾಡಬೇಕು, ನೀವು ತಗೋಬಾರ್ದು, ಬೈಕೆ ತಗೋಬಾರ್ದು. ನಿಮ್ ದೊಡ್ಡವ್ರಿಗೆ ಹೇಳ್ಬೇಕು, ಗಾಡಿ ತಗೊಂಡು ಹೋಗ್ತಾ ಹೆಲ್ಮೆಟ್ ಹಾಕೊಳ್ಳಿ, ಪ್ರಾಣ ಉಳಿಸ್ಕೊಳ್ಳಿ. ನೀವು ಹೆಲ್ಮೆಟ್ ಹಾಕೊಂಡ್ರೆ ತಲೆಗೆ ಇಂಜೂರ್ ಆಗಲ್ಲ. ಕೈ ಕಾಲು ಆದ್ರೆ ಏನೋ ಹೆಚ್ಚು ಕಡಿಮೆ ಟ್ರೀಟ್ಮೆಂಟ್ ತಗೊಂಡು ಜೀವನ ಸಾಗಿಸ್ಬೋದು. ತಲೆಗೆ ಏಟ್ ಬಿದ್ದರೆ ಸಾಯ್ತಾರೆ ಮನುಷ್ಯ ಅಲ್ವಾ? ಏನಮ್ಮ ಎಷ್ಟು? ಮತ್ತೆ ಮಾದಕ ವಸ್ತುಗಳು ನಮ್ಮ ಹುಡುಗರಾಗ್ಲಿ ಏನ್ ಮಾಡ್ತಾರೆ, ಸಣ್ಣ ಸಣ್ಣ ಮಕ್ಕಳು ಒಂದು 8th 9th 10th standard ಮಕ್ಕಳು ಏನ್ ಮಾಡ್ತಾರೆ, ಬೀಡಿ ಸೇದೋದು, ಅದೇನೋ ಜರ್ದ ಪರ್ದ ಏನೋ ಹಾಕೋದು, ಅದೆಲ್ಲ ಆಗ್ಬಾರ್ದು. ಅದರಿಂದ ಏನಾಗುತ್ತೆ, ಇದು ಅಪರಾಧಗಳು ಮಾಡಕ್ಕೆ ದುಷ್ಪ್ರೇರಣೆ ಆಗುತ್ತೆ. ಅಪರಾಧಗಳು ನಡೀತೈತೆ, ಚಾಕು ಹಾಕೋದು, ಮಾದಕ ವಸ್ತು ನಿಶೆಯಲ್ಲಿ ಏನ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಚಾಕು ಹಾಕೋದು, ಹೊಡೆಯೋದು, ಬಡಿಯೋದು, ಕಳ್ತನ ಮಾಡೋದು, ಏನೇನೋ ಅಪರಾಧ ಆಗ್ತೈತೆ. ಅದರಲ್ಲಿ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಒಂದೆರಡು ಮಾತುಗಳಲ್ಲಿ ಈಗಲೇ ಸಮಯ ಆಗಿದೆ, ಮಕ್ಕಳಿಗೆ ಶನಿವಾರ ಆಗಿದೆ ಎಲ್ಲ.